Manifestation ಎಲ್ಲರೂ ಮಾಡ್ತಾರೆ, ವರ್ಕ್ ಆಗ್ತಕ್ಕಂಥದ್ದು ಕೇವಲ ತರ್ಟಿ ಪರ್ಸೆಂಟ್ ಪೀಪಲ್ಗೆ ಮಾತ್ರ. ಸರ್ ನಮ್ದು ಸಾಲ ಇದೆ ಸರ್, ಹಂಗಾಗಿ ನೆಮ್ಮದಿ ಇಲ್ಲ ಸರ್. ಕೆಲವರು ನಮ್ಮ ಅಪ್ಪ ಅಮ್ಮ ಏನು ಮಾಡಿಲ್ಲ, ಇಲ್ಲಾಂದ್ರೆ ನಾನು ಏನೋ ಮಾಡ್ತಿದ್ದೆ. ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಬಾರ್ದು. ಟ್ವೆಂಟಿ ಫೋರ್ ಅವರ್ಸ್ ಕೂಡ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ರೆ ಮಾತ್ರ ಕೆಲಸವನ್ನ ಮಾಡಬೇಕು. Luck is not a chance. Luck ವಿಧಿ ಇಲ್ಲ, ಮನೇಲಿ ತುಂಬಾ ಕಷ್ಟ, ಬಡತನ. ವ್ಯಕ್ತಿಯ ಕಷ್ಟ ಏನಿತ್ತಲ್ವಾ, ಆ ಕಷ್ಟವನ್ನೇ ಒಂದು ಅವಕಾಶವನ್ನಾಗಿ ಮಾಡ್ಕೊಂಡ. ಆ ವ್ಯಕ್ತಿ ಇವತ್ತು ಹಾಂಗ್ಕಾಂಗ್ನ ಪ್ರತಿಷ್ಠಿತ ವರ್ಲ್ಡ್ ಅಲ್ಲಿ ಇರ್ತಕ್ಕಂಥ ಮೂವತ್ತೈದು ಶ್ರೀಮಂತರ ಪಟ್ಟಿಯಲ್ಲಿ ಅವ್ರು ಬರ್ತಾರೆ. ಅವರು ನನ್ನ ಮನಸ್ಸಿಗೆ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿ ಎಲ್ಲವೂ ಕೂಡ ಈ ಪ್ರೋಗ್ರಾಮಿಂಗ್ ಮಾಡಿರ್ತಕ್ಕಂಥದ್ದು. ಹಾಯ್ ಹಲೋ ಎಲ್ಲರಿಗೂ ಕೂಡ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪ್ರೇಮ್ಸ್ ಕ್ಲಾಸಸ್, manifestation ಕ್ಲಾಸಸ್. ನಾನು ನಿಮ್ಮ ಪ್ರೇಮ್. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು luck is not a chance, it's a choice. ಅದೃಷ್ಟ ಅಂತಕ್ಕಂಥದ್ದು ಬೈ ಚಾಯ್ಸ್ ಬರಲ್ಲ, ಅದು ಬೈ ಚಾನ್ಸ್ ಬರಲ್ಲ. ಅದೃಷ್ಟ ಅಂತಕ್ಕಂಥದ್ದು ಬೈ ಚಾನ್ಸ್ ಬರಲ್ಲ, ನಾವು ಅದನ್ನ ಚೂಸ್ ಮಾಡ್ಬೋದು, ಅದನ್ನ ಆಯ್ಕೆ ಮಾಡ್ಕೋಬಹುದು. ಅಂದ್ರೆ ಇದ್ರ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಹೋಗೋಣ. ಸೊ ಡೈರೆಕ್ಟ್ ಆಗಿ ನಾನು ನಿಮ್ಗೆ ಯಾಕೆ manifestation ಅನ್ನ ಶುರು ಮಾಡಿಲ್ಲ, ಇವತ್ತು ಐದನೇ ದಿನ ಆದ್ರೂ subconscious Mind ಅಥವಾ ನಮ್ಮ ಮನಸ್ಸಿನ ಪವರ್ ಅನ್ನ ನಿಮ್ಗೆ ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, manifestation ಎಲ್ಲರೂ ಮಾಡ್ತಾರೆ, ವರ್ಕ್ ಆಗ್ತಕ್ಕಂಥದ್ದು ಕೇವಲ ತರ್ಟಿ ಪರ್ಸೆಂಟ್ ಪೀಪಲ್ಗೆ ಮಾತ್ರ. ಯಾಕೆ ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಅರ್ಥ ಆಗಲ್ಲ ಅಂದ್ರೆ, ಅವರಿಗೆ ನಿಮ್ಮ subconscious Mind ನ ಪವರ್ ಗೊತ್ತಿಲ್ಲ. ಸೊ ಯಾರಿಗೆ subconscious Mind ನ ಪವರ್ ಗೊತ್ತಿರುತ್ತೆ, ಯೂನಿವರ್ಸ್ ನ ಪವರ್ ಗೊತ್ತಿರುತ್ತೆ, ಅವ್ರಿಗೆ ಮಾತ್ರ manifestation ವರ್ಕ್ ಆಗುತ್ತೆ. ಆದ್ರಿಂದ ಇನ್ನೊಂದೆರಡು ಮೂರು ಕ್ಲಾಸಸ್ ಅಲ್ಲಿ ನಾವು ಕಂಪ್ಲೀಟ್ ಬೇಸಿಕ್ಸ್ ಅನ್ನ ನೋಡ್ತಾ ಹೋಗೋಣ. ಈ ಬೇಸಿಕ್ಸ್ ತುಂಬಾ ಇಂಪಾರ್ಟೆಂಟ್. ನಿಮಗೆ manifestation ಹೇಳ್ಕೊಡೋದಕ್ಕಿಂತ ಮುಂಚೆ ಈ ಬೇಸಿಕ್ಸ್ ಇಂಪಾರ್ಟೆಂಟ್. ಇದನ್ನ ತಾವು ಈಚ್ ಅಂಡ್ ಎವರಿ ವರ್ಡ್ಸ್ ಯಾರು ನೀಟಾಗಿ ನೀವು ತಿಳ್ಕೊಂಡಿರ್ತೀರಲ್ವಾ, ನಿಮಗೆ manifestation ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಇವತ್ತಿನ topic luck is not a chance, luck is not a chance, it's a choice. ಅದೃಷ್ಟ ಅಂತಕ್ಕಂಥದ್ದು ಕೆಲವರು ಹೇಳ್ತಾ ಇರ್ತಾರೆ, ಏ ಬೈ ಚಾನ್ಸ್ ಅವನಿಗೆ ಅದೃಷ್ಟ ಸಿಕ್ಬಿಡ್ತು ಅಂತ ಹೇಳಿ. ಅದೃಷ್ಟ ಅಂತಕ್ಕಂಥದ್ದು ಬೈ ಚಾನ್ಸ್ ಸಿಗಲ್ಲ, ಅದು ಬೈ ಚಾಯ್ಸ್. ಅಂದ್ರೆ ನಾವೇ ಅದನ್ನ ಆಯ್ಕೆ ಮಾಡ್ತಕ್ಕಂಥದ್ದು. ಅಂದ್ರೆ ಸಾಮಾನ್ಯವಾಗಿ ಎಲ್ರು ಏ ಬಿಡೋ, ಏನೋ ಅವ್ನಿಗೆ ಅದೃಷ್ಟ ಬಂತು ಆದ, ಏ ಅವ್ನಿಗೆ ಅದೃಷ್ಟ ಬಂತು ಅದನ್ನ ಸಕ್ಸಸ್ಫುಲ್ ವ್ಯಕ್ತಿ ಆದ. ನೋ, ಯಾವತ್ತು ಕೂಡ ಅದೃಷ್ಟ ಅಂತಕ್ಕಂಥದ್ದು, ಲಕ್ ಅಂತಕ್ಕಂಥದ್ದು ಬ್ರೇವ್ ಡಿಸಿಷನ್ಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ನಾವ್ ಯಾವ್ದು ಧೈರ್ಯದಿಂದ ಡಿಸಿಷನ್ ಅನ್ನ ತೆಗೆದುಕೋತೀವಲ್ವಾ, ಅದಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ.
ಸೊ ಎಲ್ರಿಗೂ ಕೂಡ ಒಂದು ಕತೆ ಹೇಳ್ತೀನಿ ಕೇಳ್ತಾ ಬನ್ನಿ. ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ತನ್ನ ಹದಿನೈದನೇ ವರ್ಷದಲ್ಲಿ ಅವರ ಅಪ್ಪ ತೀರೋಗ್ತಾರೆ. ಆ ವ್ಯಕ್ತಿ ಅಪ್ಪ ಹದಿನೈದನೇ ವರ್ಷಕ್ಕೆ ತೀರೋಗ್ತಾರೆ. ವಿಧಿ ಇಲ್ಲ, ಮನೇಲಿ ತುಂಬಾ ಕಷ್ಟ, ಬಡತನ. ಅವನು ಸ್ಕೂಲನ್ನ ಡ್ರಾಪ್ ಮಾಡ್ತಾನೆ. ಹದಿನಾರನೇ ವರ್ಷಕ್ಕೆ ತನ್ನ ಸ್ಕೂಲನ್ನ ಡ್ರಾಪ್ ಮಾಡ್ತಾನೆ. ಸ್ಕೂಲ್ ಡ್ರಾಪ್ ಮಾಡಿ ಯಾವುದೋ ಒಂದು ಗೊಂಬೆ ತಯಾರು ಮಾಡ್ತಕ್ಕಂತಹ, ಪ್ಲಾಸ್ಟಿಕ್ ಗೊಂಬೆ ತಯಾರು ಮಾಡ್ತಕ್ಕಂತಹ ಒಂದು ಕೆಲ್ಸಕ್ಕೆ ಸೇರ್ಕೋತಾನೆ. Because ಮನೆ ನಡಿಬೇಕಲ್ಲ, ಟಾಯ್ ಫ್ಯಾಕ್ಟ್ರಿಗೆ ಸೇರ್ಕೋತಾನೆ ಹದಿನಾರನೇ ವಯಸ್ಸಿಗೆ. ಹಂಗೆ ಕೆಲಸ ಮಾಡ್ತಾ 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 ಇಪ್ಪತ್ತ ಎರಡನೇ ವಯಸ್ಸಿಗೆ ಒಂದು ಚಿಕ್ಕ ಕಂಪ್ನಿಯನ್ನ ಸ್ಟಾರ್ಟ್ ಮಾಡ್ತಾನೆ. ಮನೇಲಿ ತುಂಬಾ ಕಷ್ಟ, ಊಟಕ್ಕೂ ಇರಲ್ಲ. ಚಿಕ್ಕ ಕಂಪ್ನಿ, ಅದ್ಯಾವ್ದು ಅಂದ್ರೆ same plastic toys company, plastic ಒಂದು ಗೊಂಬೆಗಳನ್ನ ಮಾಡ್ತಕ್ಕಂತಹ ಕಂಪ್ನಿ ಇಪ್ಪತ್ತೆರಡನೇ ವಯಸ್ಸಿಗೆ. ಆಮೇಲೆ ಹಂಗೆ ಹೋಗ್ತಾ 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 ಒಂದ್ ಹಂತ ಹೋಗಿ ರಿಯಲ್ ಎಸ್ಟೇಟು, ಆಮೇಲೆ ಬೇರೆ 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 ಬಿಸ್ನೆಸ್ ಎಲ್ಲ ಕೂಡ ಮಾಡ್ತಾ ಹೋಗ್ತಾನೆ. ಆ ವ್ಯಕ್ತಿ ಬ್ಯಾಕ್ ಗ್ರೌಂಡ್ ಏನು ಇಲ್ಲ, ತುಂಬಾ ಬಡವ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಹುಟ್ಟಿದ್ದು ಚೀನಾದಲ್ಲಿ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಹುಟ್ಟುತ್ತಾರೆ. ಆನಂತರ ಅಲ್ಲಿಂದ ಹಾಂಗ್ಕಾಂಗ್ ಹೋಗ್ತಾರೆ, because ಚೀನಾದಲ್ಲಿ ಅವ್ರಿಗೆಲ್ಲ ನೆಲೆ ಇರಲ್ಲ, ಹಾಂಗ್ಕಾಂಗ್ ಹೋಗಿರ್ತಾರೆ. ಇವತ್ತು ಹಾಂಗ್ಕಾಂಗ್ನ ಪ್ರತಿಷ್ಠಿತ ಇಡೀ ವರ್ಲ್ಡ್ ಅಲ್ಲಿ ಇರ್ತಕ್ಕಂಥ ಮೂವತ್ತೈದು ಶ್ರೀಮಂತರ ಪಟ್ಟಿಯಲ್ಲಿ ಅವ್ರು ಬರ್ತಾರೆ. ಅವ್ರ ಹೆಸರೇ ನಮ್ಮ ಲೀಕಾ ಸಿಂಗ್ ಅಂತ ಹೇಳಿ, ಲೀಕಾ ಸಿಂಗ್ ಅಂತ ಹೇಳಿ. ಸೊ ಆ ವ್ಯಕ್ತಿ ಒಂದ್ ಮಾತು ಹೇಳ್ತಾ ಹೋಗ್ತಾರೆ. ಬಟ್ ಅವ್ರು ಏನ್ ಹೇಳ್ತಾರೆ ಮಾತು ಅನ್ನೋದ್ಕಿಂತ ಮುಂಚೆ ಅವರ ಈ ಜೀವನವನ್ನ ತಾವೇನ್ ನೋಡಿದ್ರಲ್ವಾ, ಇಲ್ಲಿ ಒಂದಷ್ಟು ಪಾಯಿಂಟ್ ಗಳನ್ನ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಫಸ್ಟ್ ಆ ಈ ಒಂದು ಅವರ ಲೈಫ್ ಇಂದ ಏನ್ ಕಲಿಯೋದು ಅಂದ್ರೆ, ನೀವೇನೇ ಸ್ಟಾರ್ಟ್ ಮಾಡಿ, ಯಾರಾದ್ರೂ ಬಿಸ್ನೆಸ್ ಮ್ಯಾನ್ ಇರ್ಬೋದು ಅಥವಾ ನೀವು ಆಲ್ರೆಡಿ ಎಲ್ಲ ಕಳ್ಕೊಂಡಿರೋರು ಇರ್ಬೋದು, ಏನೇ ಸ್ಟಾರ್ಟ್ ಮಾಡ್ಲಿ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚಿಕ್ಕದಾಗಿರುತ್ತೆ. ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಏನ್ ಮಾಡಿದ್ರು, ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ರು, ಆಮೇಲೆ ಚಿಕ್ಕದಾಗಿ ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ರಿಯಲ್ ಎಸ್ಟೇಟ್ ಸ್ಟಾರ್ಟ್ ಮಾಡಿದ್ರು. ಹಿಂಗೆ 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 ಒಬ್ಬ ವ್ಯಕ್ತಿ ಯಾವುದೇ ಬ್ಯಾಕ್ ಗ್ರೌಂಡ್ ಇಂದ ಇವತ್ತು ಟಾಪ್ ಬಿಲಿಯನರ್ ಏನಿದಾರಲ್ವಾ ಆ ಪಟ್ಟಿಯಲ್ಲಿ ಇವ್ರು ಬರ್ತಾರೆ. ವಿಶ್ವದ ಮೂವತ್ತೈದು ಶ್ರೀಮಂತರ ಪಟ್ಟಿಯಲ್ಲಿ ಇವ್ರು ಬರ್ತಾರೆ. ಜೀವನ ನಡ್ಸಕ್ಕೆ ಕಷ್ಟಪಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲಿವರೆಗೂ ಬಂದಿದೆ ಅಂದ್ರೆ, ನೀವು ಯಾವುದೇ ಬಿಸ್ನೆಸ್ ಮಾಡ್ತಾ ಇರ್ಬೋದು ಅಥವಾ ಏನಾದ್ರೂ ಓದ್ತಾ ಇದ್ದೀರಾ, ನಿಮ್ಮ ಸ್ಟಾರ್ಟಿಂಗ್ ಏನಾಗಿರುತ್ತೆ, ತುಂಬಾ ಚಿಕ್ಕದಾಗಿರುತ್ತೆ, ತುಂಬಾ ಚಿಕ್ಕದಾಗಿರುತ್ತೆ. ಅಂಡ್ ಎರಡನೇದ ವ್ಯಕ್ತಿ ಅವರಪ್ಪ ತೀರೋದ್ ನಂತರ ಪ್ರತಿದಿನಕ್ಕೆ ಹದಿನಾರು ಗಂಟೆ ದುಡಿತಾರೆ. ಹದಿನಾರು ಗಂಟೆ ಅಂದ್ರೆ ವರ್ಕ್ ಹಾರ್ಡ್, ಕೆಲಸವನ್ನ ಮಾಡ್ತಾ ಹೋಗ್ಬೇಕು. ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಯಾವ್ದಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಟ್ಟು ಏ ನನ್ಗೆ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಕ್ಕಾಗಲ್ಲ, ಹಂಗಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದೆ ಅಂತಾರೆ.
ಹಾಗಂದ್ರೆ ನಾವೆಲ್ಲಾದ್ರೂ ಬೇರೆ ಕಡೆ ಕೆಲಸ ಮಾಡ್ತಾರೆ ಏಟ್ ಅವರ್ ಅಷ್ಟೇ, ಬಟ್ ನಾವೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಸುಮಾರು ಹಗ್ಲು ರಾತ್ರಿ ದುಡಿಬೇಕು. ಟ್ವೆಂಟಿ ಫೋರ್ ಅವರ್ಸ್ ಕೂಡ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ರೆ ಮಾತ್ರ ಕೆಲಸವನ್ನ ಮಾಡಬೇಕು. ಸುಮ್ನೆ ನನಗೆ ಫ್ರೀಡಮ್ ಬೇಕು, ಏ ನಂದೊಂದು ಬಿಸ್ನೆಸ್ ಇದೆ ಅಂತ ಹೇಳಿ ಯಾವತ್ತೂ ಸ್ಟಾರ್ಟ್ ಮಾಡ. ಇನ್ಕ್ಲೂಡಿಂಗ್ ನಿಮ್ದು ನಿಮ್ಮ ಕಂಪ್ನಿಯಲ್ಲಿ ನೀವೇ ಕೆಲಸ ಮಾಡ್ಲಿಕ್ಕೆ ರೆಡಿ ಇರಬೇಕು. ಇದು ತಾವೆರಡನೇದಾಗಿ ಆ ವ್ಯಕ್ತಿಯಿಂದ ಕಲ್ಕೊಳ್ತಾ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೂ ಒಂದೇನು ಅಂದ್ರೆ ಟರ್ನ್ ಡಿಫಿಕಲ್ಟೀಸ್ ಇಂಟು ಆಪರ್ಚುನಿಟಿ. ಅಂದ್ರೆ ಆ ವ್ಯಕ್ತಿಯ ಕಷ್ಟ ಏನಿತ್ತಲ್ವಾ, ಆ ಕಷ್ಟವನ್ನೇ ಒಂದು ಅವಕಾಶವನ್ನಾಗಿ ಮಾಡ್ಕೊಂಡ. ಆ ವ್ಯಕ್ತಿಗೆ ಅವರಪ್ಪ ಹದಿನೈದನೇ ವಯಸ್ಸಿಗೆ ಸಾಯ್ಲಿಲ್ಲ ಅಂದ್ರೆ ಬೇಗ ಇಂಡಸ್ಟ್ರಿ ಕಾಲಿಡಕ್ ಆಗ್ತಾ ಇರ್ಲಿಲ್ಲ. ಹದಿನಾರನೇ ವರ್ಷಕ್ಕೆ ಅವ್ರು ಕೆಲ್ಸಕ್ಕೆ ಮಾಡ್ ಮಾಡ್ತಾ ಇದ್ರು. ಸೊ ಬಿಡಿ ಸರ್, ಟಾಯ್ ಮೇಕಿಂಗ್ ಕಂಪ್ನಿ ಅಲ್ವಾ ಅಂತ ತಾವು ಅನ್ಕೋಬಹುದು. ಆ ವ್ಯಕ್ತಿ ಯಾವತ್ತು ಟಾಯ್ ಮೇಕಿಂಗ್ ಕಂಪ್ನಿಯನ್ನ ಶುರು ಮಾಡಿದ್ದು. ಗೌರ್ಮೆಂಟ್ ಆಫ್ ಇಂಡಿಯಾ ಇವತ್ತು ಟಾಯ್ ಮೇಕಿಂಗ್ ಕಂಪ್ನಿಗೆನೆ ತನ್ನ ಬಜೆಟ್ ಅಲ್ಲಿ ಒಂದಿಷ್ಟು ಅಂತ ಹೇಳಿ ಎತ್ತಿಟ್ಟಿದೆ. ಯಾಕೆಂದ್ರೆ ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಮತ್ತು ನಮ್ಮ ಭಾರತದಲ್ಲಿರ್ತಕ್ಕಂತಹ ನೈಂಟಿ ಪರ್ಸೆಂಟ್ ಗೊಂಬೆಗಳು ಏನಿದಾವಲ್ವ, ನಾವು ಚಿಕ್ಕ ಮಕ್ಕಳಿಗೆ ಕೊಡಿಸ್ತೀವಲ್ವ, ಇದೆಲ್ಲವೂ ಕೂಡ ಚೀನಾಯಿಂದ ನಾವು ಇಂಪೋರ್ಟ್ ಮಾಡ್ಕೋತಿದ್ವಿ. ನೈಂಟಿ ಪರ್ಸೆಂಟ್ ನಮ್ಮಲ್ಲಿ ಗೊಂಬೆನೆ ತಯಾರಾಗ್ತಿರ್ಲಿಲ್ಲ. ಸೊ ಇವತ್ತು ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಅಡಿಯಲ್ಲಿ ಗೊಂಬೆ ತಯಾರಾಗ್ಬೇಕು ಅಂತ. ಯಾಕಂದ್ರೆ ಬಿಡಿ ಸರ್, ಗೊಂಬೆ ಏನ್ ಬಿಡಿ ಸರ್ ಅಂದ್ರೆ ನಿಮಗೆ ಗೊತ್ತಿರ್ಲಿ, ಬಿಲಿಯನ್ ಬಿಲಿಯನ್ ಲೆಕ್ಕದಲ್ಲಿ ವ್ಯವಹಾರ ಆಗ್ತಾ ಇದೆ ಇಡೀ ವರ್ಲ್ಡ್ ಅಲ್ಲಿ ಕೇವಲ ಈ ಬೊಂಬೆ. ಸೊ ಇದೆಲ್ಲದರ ನಂತರ ನಾವು ಅವರಿಂದ ಏನ್ ಕಲಿಬೇಕು ಅಂದ್ರೆ ಸ್ಟೇ ಅಂಬಲ್. ಸ್ಟೇ ಅಂಬಲ್ ಅಂದ್ರೆ ನಾವ್ ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅಥವಾ ಸ್ಟಾರ್ಟ್ ಮಾಡ್ತಾ ಇದ್ರೆ ಅಥವಾ ಓದ್ತಾ ಇದ್ರೆ ನೀವು ಫಸ್ಟ್ ಅಂಬಲ್ ಆಗಿರೋದ್ ಕಲಿಬೇಕು. ಇಷ್ಟು ಆ ವ್ಯಕ್ತಿಯಿಂದ ನಾವು ಕಲಿತಾ ಹೋಗ್ಬೇಕಾಗುತ್ತೆ. ಆ ವ್ಯಕ್ತಿ ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, life can be designed, life can be designed, career can be planned, happiness can be prepared ಅಂತ ಹೇಳ್ತಾ ಹೋಗ್ತಾರೆ ಈ ವ್ಯಕ್ತಿ. ಅಂದ್ರೆ ನೀವು ನಿಮ್ಮ ಭವಿಷ್ಯವನ್ನ, ನಿಮ್ಮ ಕನಸನ್ನ, ನಿಮ್ಮ ಸಂತೋಷವನ್ನ ನೀವೇ ರೂಪಿಸ್ಬೋದು ಅಂತ. ಇದು ಯಾವುದರಿಂದ ಸಾಧ್ಯ ಆಗುತ್ತೆ ಅಂದ್ರೆ ನಿಮ್ಮ ಮನಸ್ಸಿನಿಂದ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾ ಹೋಗ್ತಾರೆ. ಸೊ ಜಗತ್ತಿನಲ್ಲಿ ಇರ್ತಕ್ಕಂಥ ಟಾಪ್ ಮೋಸ್ಟ್ ಎಲ್ಲಾ ಬಿಸ್ನೆಸ್ ಮ್ಯಾನ್ಗಳು ಹೇಳ್ತಕ್ಕಂಥದ್ದು ಒಂದೇ, ನಿಮ್ಮ ಮನಸ್ಸಿನ ಶಕ್ತಿಯನ್ನ ಅರಿರಿ ಅಂತ. ನಾನು ನಾಲ್ಕೈದು ಕ್ಲಾಸಿಂದ ಹೇಳ್ತಿರ್ತಕ್ಕಂಥದ್ದು ಒಂದೇ, ಒಂದ್ ವರ್ಡ್ ಅಲ್ಲಿ ಮುಗಿಸ್ಬೋದಿತ್ತು. ಏ ನಿಮ್ ಮನ್ಸಿಗೆ ಅಷ್ಟೊಂದು ಶಕ್ತಿ ಇದೆಯಪ್ಪ ಅಂದ್ರೆ ನಿಮ್ subconscious Mind ಅದು ಹೋಗಲ್ಲ. ಈಗ ಐದನೇ ತರಗತಿ ತಾವೇನ್ ನೋಡ್ತಿದ್ದೀರಲ್ವಾ, ಈಗ ನಿಮ್ಮ subconscious Mind ನಂಬ್ತಾ ಇದೆ. ಏನ್ ನಂಬ್ತಾ ಇದೆ ಅಂದ್ರೆ, ಎಸ್, ನನ್ನ ಮನಸ್ಸಿಗೆ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿ ನಂಬ್ತಾ ಇದೆ.
ಸೊ ಇವತ್ತು ನಿಮ್ಮ ಮೈಂಡ್ ನಲ್ಲಿರ್ತಕ್ಕಂಥ ಪ್ರೋಗ್ರಾಮಿಂಗ್ ಬಗ್ಗೆ ಮಾತಾಡ್ತಾ ಹೋಗೋಣ. ಏನ್ ಸರ್ ಪ್ರೋಗ್ರಾಮಿಂಗ್, ನಮ್ಗೇನು ಅರ್ಥ ಆಗ್ತಾ ಇಲ್ಲ. ಪ್ರೋಗ್ರಾಮಿಂಗ್ ಅಂದ್ರೆ ತುಂಬಾ ಸಿಂಪಲ್. ನಾವೀಗ ಆಲ್ರೆಡಿ ಏನ್ ನಂಬಿದೀವಿ, ಫಾರ್ ಎಕ್ಸಾಂಪಲ್ ನನಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಮೆಸೇಜ್ ಆಗ್ತಾ ಇರ್ತಾರೆ, ಸರ್ ನಾನು ಪೋರ್ನ್ ವಿಡಿಯೋಸ್ ನೋಡ್ತಾ ಇದ್ದೀನಿ, ಅದಕ್ಕೆ ಅಡಿಕ್ಟ್ ಆಗಿದ್ದೀನಿ ಸರ್ ಅಂತ. ಅಂದ್ರೆ ಅಶ್ಲೀ ಅಶ್ಲೀಲ ವಿಡಿಯೋಗಳು. ಈ ಪೋರ್ನ್ ವಿಡಿಯೋವನ್ನ ನೋಡಿದ್ರೆ ನಾನು ರಿಲ್ಯಾಕ್ಸ್ ಆಗ್ತೀನಿ, ಈ ಪೋರ್ನ್ ವಿಡಿಯೋನ ನೋಡಿದ್ರೆ ನಾನು ರಿಲ್ಯಾಕ್ಸ್ ಆಗ್ತೀನಿ ಅಂತೇಳಿ ಅವ್ರ ಮೈಂಡ್ ಅಲ್ಲಿ ಇದೆಯಲ್ಲ, ಅದು ಪ್ರೋಗ್ರಾಮ್ ಆಗಿ ಪ್ರೋಗ್ರಾಮಿಂಗ್ ಆಗಿದೆ ಅಂತ ಅವ್ರ ಮೈಂಡ್ ಅಲ್ಲಿ. ಸೊ ಇಷ್ಟು ಮಾತ್ರ ಅಲ್ಲ, ತಮಗೆ ಗೊತ್ತಿರ್ಬೋದು, ಡ್ರಗ್ಸ್ ತಗೊಂಡ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ ಸರ್ ಅಂತ ಹೇಳಿ ಅನ್ಸ್ತಾ ಇರತ್ತೆ. ಅಂದ್ರೆ ಅದು ಪ್ರೋಗ್ರಾಮಿಂಗ್ ಆಗಿದೆ ಅಂದ್ರೆ, ಅಂದ್ರೆ ನಾನು ಅದನ್ನ ತಗೊಂಡ್ರೆ ಮಾತ್ರ ರಿಲ್ಯಾಕ್ಸ್ ಆಗ್ತೀನಿ. ಕೆಲವ್ರಿಗೆ ಇನ್ನೊಂದು ಪ್ರೋಗ್ರಾಮಿಂಗ್ ಆಗಿರುತ್ತೆ, ಏನು ಸರ್ ನಮ್ದು ಸಾಲ ಇದೆ ಸರ್, ಹಂಗಾಗಿ ನೆಮ್ಮದಿ ಇಲ್ಲ ಸರ್. ಅಂದ್ರೆ ಸಾಲ ಇರೋದಕ್ಕೆ ನನಗೆ ನೆಮ್ಮದಿ ಇಲ್ಲ, ನಿದ್ರೆ ಬರ್ತಿಲ್ಲ. ಇದು ಭ್ರಮೆ ಆಕ್ಚುಲಿ. ತಮ್ಮ ಮನಸ್ಸಿಗೆ ಪ್ರೋಗ್ರಾಮಿಂಗ್ ಅನ್ನ ಅವ್ರು ಮಾಡ್ಕೊಂಡಿರ್ತಾರೆ, ಅದಕ್ಕೆ ಅವ್ರಿಗೆ ನಿದ್ದೆ ಬರ್ತಿಲ್ಲ. ಅದೇ ಹೇಳಿದ್ರೆ ಒಬ್ಬ ವಿಡಿಯೋಸ್ ನೋಡಿದ್ರೆ ಅವ್ರಿಗೆ ಖುಷಿ ಸಿಗ್ತಾ ರಿಲ್ಯಾಕ್ಸ್ ಆಗುತ್ತೆ ಅಂತ ಅನ್ಕೊಂಡಿರ್ತಾರಲ್ಲ, ಅದಕ್ಕೆ ರಿಲ್ಯಾಕ್ಸ್ ಆಗ್ತಾರೆ. ಅಂದ್ರೆ ನಾವೇನೇನ್ ಅಂದ್ಕೊಂಡಿರ್ತೀವಲ್ಲ ನಮ್ಮ ಮನ್ಸಿಗೆ, ಅದೆಲ್ಲ ಪ್ರೋಗ್ರಾಮಿಂಗ್. ಸೊ ನಾವೇನ್ ಪ್ರೋಗ್ರಾಮಿಂಗ್ ಅನ್ನ ಕೊಟ್ಟಿರ್ತೀವೋ ಕಂಪ್ಯೂಟರ್ಗೆ, ಅದ್ ಕೆಲ್ಸವನ್ನ ಅದು ಮಾಡುತ್ತೆ. ಅದೇ ರೀತಿ ನಮ್ಮ ಮನ್ಸಿಗೆ ಏನ್ ಈ ಪ್ರೋಗ್ರಾಮಿಂಗ್ ಕೊಟ್ಟಿರ್ತೀವಲ್ವಾ, ಇದು ಕಂಪ್ಲೀಟ್ ನಮ್ ಲೈಫ್ ಅನ್ನ ಡಿಸೈನ್ ಮಾಡ್ತಾ ಹೋಗುತ್ತೆ. ನಿನ್ ಭವಿಷ್ಯ ಹೆಂಗಿರ್ಬೇಕು, ಇವತ್ತು ಹೆಂಗಿರ್ಬೇಕು, ನಾಳೆ ಹೆಂಗಿರ್ಬೇಕು, ಎಲ್ಲವೂ ಕೂಡ ಈ ಪ್ರೋಗ್ರಾಮಿಂಗ್ ಮಾಡಿರ್ತಕ್ಕಂಥದ್ದು. ಕೆಲವರು ನಮ್ಮ ಅಪ್ಪ ಅಮ್ಮ ಏನು ಮಾಡಿಲ್ಲ, ಇಲ್ಲಾಂದ್ರೆ ನಾನು ಏನೋ ಮಾಡ್ತಿದ್ದೆ, ಇದು ಅವ್ರ ಪ್ರೋಗ್ರಾಮಿಂಗ್ ಆಗಿರುತ್ತೆ ಮೈಂಡು. ಅಪ್ಪ ಅಮ್ಮ ಏನು ಮಾಡಿಲ್ಲ, ಅದಕ್ಕೆ ನಾನು ಏನು ಮಾಡ್ತಿಲ್ಲ, ಅದನ್ನ subconscious Mind ನಂಬಿ ನೀ ಸಾಯೋವರೆಗೂ ನೀನೇನು ಮಾಡಲ್ಲ. ಅಪ್ಪ ಅಮ್ಮ ಮಾಡಿಲ್ಲ ಅಂದ್ರೆ ಏನು, ನಾನ್ ಮಾಡ್ತೀನಿ, ಅಪ್ಪ ಅಮ್ಮ ನಾನು ಸಾಕಿರೋದೇ ಒಂದು ಇದು, ನನಗೆ ಜನ್ಮವನ್ನ ಕೊಟ್ಟಿರೋದೇ ಒಂದು ಗ್ರೇಟ್ನೆಸ್ ಅಲ್ವಾ, ಈ ತರ ಅನ್ಕೋಬೋದಲ್ವಾ. ಸೊ ಇವೆಲ್ಲವೂ ಕೂಡ ಪ್ರೋಗ್ರಾಮಿಂಗ್. ಫಾರ್ ಎಕ್ಸಾಂಪಲ್ ಇನ್ನೂ ಒಂದಷ್ಟಿದಾವೆ. ಮಂಗಳವಾರ ಇವತ್ತು ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡಬಾರ್ದು, ಅಮಾವಾಸ್ಯೆ ಇವತ್ತು ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡ್ಬೋದು ಮಾಡಬಾರ್ದು, ಮನೆ ಮುಂದೆ ರಂಗೋಲಿ ಹಾಕ್ಬೇಕು ಬೆಳಿಗ್ಗೆ ಎದ್ದು, ಅಥವಾ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಬಾರ್ದು. ಅಂದ್ರೆ ಇವೆಲ್ಲವೂ ಕೂಡ ಪ್ರೋಗ್ರಾಮಿಂಗ್ ನಾವು ಅಂದ್ಕೊಂಡಿರ್ತಕ್ಕಂಥದ್ದು. ಸೊ ಇವತ್ತು ತಾವುಗಳು ಈ ರೀತಿ ಏನೆಲ್ಲ ಇದಾವಲ್ವಾ ತಮ್ಗೆ ಅಡೆತಡೆಗಳು, ಈ ಪ್ರೋಗ್ರಾಮಿಂಗ್ ಗಳೇನಿದಾವಲ್ವಾ, ಇವನ್ನ ಚೇಂಜ್ ಮಾಡಬೇಕು. Because ಈ ಪ್ರೋಗ್ರಾಮಿಂಗ್ ಅನ್ನ ಚೇಂಜ್ ಮಾಡ್ಲಿಲ್ಲ ಅಂದ್ರೆ, ನಿಮ್ಮ ಮನಸ್ಸಲ್ಲಿ ನೀವು ಏನ್ ಪ್ರೋಗ್ರಾಮಿಂಗ್ ಮಾಡ್ಕೊಂಡಿದ್ದೀರಲ್ವಾ ಅದನ್ನ ಚೇಂಜ್ ಮಾಡ್ಲಿಲ್ಲ ಅಂದ್ರೆ ನಿಮ್ಮ manifestation ವರ್ಕ್ ಆಗಲ್ಲ, ನಿಮ್ಮ ಲೈಫ್ ಚೇಂಜ್ ಆಗಲ್ಲ.
ಸೊ ಕಂಪ್ಯೂಟರ್ ಅಲ್ಲಿ ನಮ್ಮ ಮೈಂಡ್ ಯಾವ ರೀತಿ ಅಂದ್ರೆ ಸಾಫ್ಟ್ವೇರ್ ಇದ್ದಂಗೆ, ಒಳಗಡೆ ಇರ್ತಕ್ಕಂಥ ತಂತ್ರಜ್ಞಾನ. ಅದಕ್ಕೆ ಈ ನಾವೆಲ್ಲ ಥಾಟ್ ಏನ್ ಅನ್ಕೊಂಡಿದ್ದೇವಲ್ಲ ಇವೆಲ್ಲ ಪ್ರೋಗ್ರಾಮಿಂಗ್. ನಾವ್ ಈಗ ಏನ್ ಕೊಡ್ತೀವೋ ಕಂಪ್ಯೂಟರ್ ಅದೇ ಔಟ್ಪುಟ್ ಬರುತ್ತೆ. ನಮ್ಮ ಮನ್ಸಿಗೂ ಅಷ್ಟೇ, ನಾವೇನ್ ಪ್ರೋಗ್ರಾಮಿಂಗ್ ಅನ್ನ ಮಾಡ್ತೀವಲ್ವಾ ಅದೇ ಔಟ್ಪುಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇದ್ದೆ, ಥಾಟ್, ನಾವೇನ್ ಥಿಂಕ್ ಮಾಡ್ತಾ ಇದ್ದೀವಿ, ನಾವೇನ್ ಅನ್ಕೋತಾ ಇದ್ದೀವಿ, ಡಿಸೈರ್, ನಮ್ಮ ಬಯಕೆ ಏನಿದೆ, ಇವೆಲ್ಲವೂ ಕೂಡ ಒಂದ್ ಎನರ್ಜಿ. ಈ ಎನರ್ಜಿ ವೈಬ್ರೇಷನ್ ರೀಚ್ ಆಗಿ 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 ಈ ಯೂನಿವರ್ಸ್ ತಲುಪುತ್ತೆ. ಈ ಯೂನಿವರ್ಸ್ ಏನ್ ಮಾಡುತ್ತೆ, ನಿಮ್ಗೆ ಅದನ್ನ ಕೊಡ್ತಾ ಹೋಗುತ್ತೆ. ನೋಡ್ರಿ, ಸಿಂಪಲ್ ರೀ, ಈ ಯೂನಿವರ್ಸ್ ಅಲ್ಲಿ ಎಲ್ಲವೂ ಇದೆ, ನೀವ್ ಕೇಳಬೇಕಷ್ಟೇ. ಕೇಳದೇ ಇದ್ರೆ ಏನು ಕೊಡಲ್ಲ. ಸರ್ ಹೌದಾ ಸರ್, ಯೂನಿವರ್ಸ್ ಅಲ್ಲಿ ಎಲ್ಲವೂ ಇದೆ? ಡೆಫಿನೆಟ್ಲಿ ಇದೆ. ನೋಡಿ, ಇವಾಗ ನಾನಿದ್ದೀನಿ, ಯಾರಾದ್ರೂ ನೀವು ಅಂದ್ಕೊಂಡಿರ್ತೀರ ನನ್ಗೆ ಒಳ್ಳೆ ಸಾಕು manifestation ಅಂತ ಹೇಳಿ. ನೀವು ಕೇಳಿದಿರಾ ಈ ಯೂನಿವರ್ಸ್ ಅಂತಕ್ಕಂಥದ್ದು ಅಥವಾ ನಿಮ್ಮ ದೇವರು ಅಂತಕ್ಕಂಥದ್ದು ಅಥವಾ ನಿಮ್ಮ subconscious Mind ಅಂತಕ್ಕಂಥದ್ದು ನನ್ನನ್ನ ನಿಮ್ಮ ಹತ್ರ ಕಳ್ಸಿದೆ. ನೆನ್ನೆ ಮಾತಾಡ್ತಾ ಇದ್ವಿ, ನನ್ನ ಫ್ರೆಂಡು ಸ್ಪೀಡ್ ತಿನ್ಬೇಕು ಅಂತ ಅನ್ನಿಸ್ತಾ ಇತ್ತು. ಎರಡು ದಿನದಿಂದ ಕೇಳೋರು, ಬನ್ನಿ ಹೋಗೋಣ ಎಲ್ಲಾರು ಸ್ಪೀಡ್ ತಿನ್ನೋಣ ಸ್ಪೀಡ್ ತಿನ್ನೋಣ ಅಂತ ಹೇಳಿ. ಏ ನೈಟು ಆಗ್ಲಿಲ್ಲ, ಟೈಮ್ ಆಯ್ತು, ಬೇಡ ಬಿಡಿ ಅಂತ. ಬೆಳಗ್ಗೆ ಹೇಳಿದ್ರು ಬನ್ನಿ ಏನಾದ್ರು ಸ್ವೀಟ್ ತಿನ್ನೋಣ ಅಂತ. ಸೊ ಇವತ್ತು ಅವರ ಫ್ರೆಂಡ್ ಒಬ್ಬ ಮೈಸೂರು ಪಾಕ್ ತಂದು ಕೊಟ್ಟಿದ್ದಾನೆ. ಅಂದ್ರೆ ನೀವು ಕೇಳಬೇಕಷ್ಟೇ, ಈ ಯೂನಿವರ್ಸ್ ಅಲ್ಲಿ ಎಲ್ಲ ಇದೆ, ನಿಮಗೆ ಕೊಡುತ್ತೆ, ಎಲ್ಲವೂ ಇದೆ ಯೂನಿವರ್ಸ್ ಅಲ್ಲಿ, ಪ್ರತಿಯೊಂದು ಇದೆ. ನೀವು ಕೇಳ್ತಾ ಹೋಗ್ಬೇಕು, ಕೊಡ್ತಾ ಹೋಗುತ್ತೆ ಅಷ್ಟೇ. ನೋಡಿ, ಈ ಒಂದು ಕ್ರಿಯೇಚರ್ ಏನಿದೆ ಅಥವಾ ಈ ಒಂದು ಜಗತ್ತಿನ ಸೃಷ್ಟಿ ಅಂತಕ್ಕಂಥದ್ದು ಏನಿದೆ ಆಗಿದೆ. ಯಾರ್ಯಾರು ಏನೇನ್ ಕೇಳ್ತಾ ಹೋಗ್ತಾರೋ ಅವ್ರವ್ರಿಗೆ ಅದ್ ಸಿಗ್ತಾ ಹೋಗ್ತಾ ಇರುತ್ತೆ. ನೀವು ಕೇಳ್ದಲ್ಲೇ ಏನು ಸಿಗ್ಲಿಲ್ಲ ಅಂದ್ರೆ ನೋಡ್ರಿ ಹೆಂಗ್ ಸಿಗುತ್ತೋ ಅದ್ ನಿಮ್ಗೆ ಬೇಡ. ಸರ್ ಇದು ವರ್ಕ್ ಆಗುತ್ತಾ ಸರ್, ಅದು ಇದು ನಿಮ್ಗೆ ಏನು ಬೇಡ, ನಿಮ್ಗೆ ಬೇಕಷ್ಟೇ ಅಲ್ವಾ, ಕೇಳಿ. ಬಟ್ ಡೌಟ್ ಇಟ್ಕೊಂಡು ಕೇಳಬಾರ್ದು. Manifestation ರೂಲ್ಸೇ ಇದು. ಡೌಟ್ ಇಟ್ಕೊಂಡು ತಾವು ಎಂದು ಕೇಳ್ತಾ ಹೋಗ್ಬಾರ್ದು.